ಬಿಸಿಲನಾಡು ರಾಯಚೂರಿನಲ್ಲಿ ಅಬ್ಬರಿಸಿದ ವರುಣ, ಒಂದು ಕಡೆ ಸಂತೋಷ, ಮತ್ತೊಂದು ಕಡೆ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿದೆ. ಸಿಡಿಲು ಬಡಿದು ರೈತನೋರ್ವರಿಗೆ ಗಂಭೀರ ಗಾಯಗೊಂಡು ಹಾಗೆ 5 ಆಡುಗಳು ಸಾವನ್ನಪ್ಪಿವೆ ಅನ್ನೋದರ ಕುರಿತಾಗಿ ಮಾಹಿತಿ ಲಭ್ಯವಾಗಿದೆ. ಇನ್ನು ಮತ್ತೊಂದು ಕಡೆ ಬಿರುಗಾಳಿಗೆ ಹೋಟೆಲ್ನ ಟಿನ್ ಶೀಟ್ಗಳು ಕಿತ್ತು ಹೋಗಿದೆ. ಲಿಂಗಸಗೂರು ತಾಲೂಕಿನ ಜಂಗಿರಾಂಪುರ ತಾಂಡಾದಲ್ಲಿ ನಡೆದಿರುವಂತಹ ಘಟನೆ ಇದು. 42 ವರ್ಷದ ಹನುಮಂತ ಎಂಬ ರೈತರಿಗೆ ಈಗ ಗಂಭೀರ ಗಾಯಗಳಾಗಿವೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿದೆ. ಅಂದ್ರೆ ಸಿಡಿಲು ಬಡಿದು ಗಾಯಗೊಂಡಿರುವ ರೈತ ಸಂಜೆ ಹೊಲದ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆ ಇದು. ಗಾಯಾಳು ಹನುಮಂತಗೆ ಸ್ಥಳೀಯ ಖಾಸಗಿ ಆಸ್ಪತ್ರೆಯಲ್ಲಿ ಸದ್ಯ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಇನ್ನು ಮತ್ತೊಂದು ಕಡೆ ಗಮನಿಸಬಹುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಯಾವ ರೀತಿ ಮೇಲ್ಛಾವಣಿಯ ಶೀಟ್ಗಳು ಈ ಗಾಳಿಗೆ, ಬಿರುಗಾಳಿಗೆ ಹಾರಿ ಹೋಗಿವೆ ಅನ್ನೋದರ ಕುರಿತಾಗಿ. ಒಂದು ಕಡೆ ಬಿಸಿಲ ನಾಡು ರಾಯಚೂರಿನಲ್ಲಿ ವರುಣನ ಆಗಮನ ಆಯಿತು ಅನ್ನೋ ಖುಷಿ, ಮತ್ತೊಂದು ಕಡೆ ವರುಣದಿಂದ ಈ ರೀತಿಯ ಅವಾಂತರಗಳು ಸೃಷ್ಟಿ ಆಗ್ತಾ ಇದೆಯಲ್ವಾ ಅನ್ನೋ ಒಂದು ಬೇಸರದ ಸಂಗತಿ ಕೂಡ ಹೌದು ಅಂತಲೇ ಹೇಳಬಹುದು. ಬಟ್ ತಮ್ಮ ತಮ್ಮ ಎಚ್ಚರಿಕೆಯಲ್ಲಿ ಪ್ರತಿಯೊಬ್ಬರು ಕೂಡ ಇರಬೇಕಾಗಿದೆ. ಯಾಕಂದ್ರೆ ಇದು ಬಿಸಿಲ ಮಳೆಗಾಲ ಆಗಿರೋದ್ರಿಂದ ಸೊ ಬಿರುಗಾಳಿ ಸಹಿತ ಗುಡುಗು ಸಹಿತ ಸಿಡಿಲು ಸಹಿತ ಭಾರಿ ಮಳೆಯಾಗ್ತಾ ಇದೆ ರಾಜ್ಯದ ವಿವಿಧೆಡೆ. ಮಳೆ ಬರುವಂತಹ ಸಂದರ್ಭದಲ್ಲಿ ತಮ್ಮ ತಮ್ಮ ಸೇಫ್ಟಿಯಲ್ಲಿ ಜನರು ಕೂಡ ಇರಬೇಕಾಗುತ್ತೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಯಾವ ರೀತಿ ಈ ಬಿರುಗಾಳಿಗೆ ಮೇಲ್ಛಾವಣಿಯ ಶೀಟ್ಗಳು ಚೆಲ್ಲಾಪಿಲ್ಲಿಯಾಗಿವೆ ಅನ್ನೋದರ ಕುರಿತಾಗಿ. ಇದಿಷ್ಟೇ ಅಲ್ಲ, 5 ಆಡುಗಳು ಕೂಡ ಸಾವನ್ನಪ್ಪಿವೆ. ಅಂದ್ರೆ ಮೇಕೆಗಳು, ಸೊ ಮೇಕೆಗಳು ಕೂಡ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಹಾಗೆ ಸಿಡಿಲು ಬಡಿದು ಓರ್ವ ರೈತನಿಗೆ ಗಂಭೀರ ಗಾಯ ಆಗಿರುವ ಘಟನೆ ಕೂಡ ನಡೆದಿರುವಂಥದ್ದು. ಸದ್ಯ ಆತ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ಇನ್ನು ಚಂದ್ರಶೇಖರ್ ಪವಾರ್ ಅನ್ನೋರ ಹೋಟೆಲ್ ಮೇಲ್ಛಾವಣಿಯ ಟಿನ್ಗಳಿವು. ನೀವೇನ್ ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. ಲಿಂಗಸಗೂರು ತಾಲೂಕಿನ ಜಂಗಿರಾಂಪುರ ತಾಂಡಾದ ಚಂದ್ರಶೇಖರ್ ಪವಾರ್ ಅನ್ನೋರ ಹೋಟೆಲ್ ಮೇಲ್ಛಾವಣಿಯ ಟಿನ್ಗಳು ಈ ರೀತಿ ಗಾಳಿಗೆ ಚೆಲ್ಲಾಪಿಲ್ಲಿಯಾಗಿವೆ. ಲಿಂಗಸಗೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.